ನಮ್ಮದು ಹುಟ್ಟೂರು ಬೆಂಗಳೂರು, ಕರ್ನಾಟಕ. ನಾವು ತಮಿಳ್ನಾಡಿಗೆ ಕೊಟ್ಟಿದ್ವಿ ನಮ್ಮ ಮಗಳನ್ನ. ಅಲ್ಲಿ ಹೋಗಿದಾಗ ಯೂಟ್ಯೂಬ್ನಲ್ಲಿ ನೋಡಿದೆ ನಾನು. ಅದಕ್ಕೆ ಹರಕೆ ಅಂದ್ಕೊಂಡೆ, ನನ್ನ ಎರಡನೇ ಮಗುವಿಗೆ ಗಂಡು ಮಗು ಆದರೆ ಅದೆಷ್ಟು ಕೆ ಜಿ ಇರುತ್ತೋ ಹುಟ್ಟಿದ ಮೇಲೆ ಅಷ್ಟು ಕೆ ಜಿ ಅಕ್ಕಿ, ಒಂಬ ಎಷ್ಟು ನಮಸ್ಕಾರ ಮಾಡ್ತಾಳೋ ನಮ್ಮ ಮಗಳು ಅದನ್ನ ನಮಸ್ಕಾರ, ಆಮೇಲೆ ಒಂದು ಕಾಯಿ ಬೆಲ್ಲದ ಆರತಿ ಇಷ್ಟೆಲ್ಲ ಮಾಡ್ತೀನಿ ದೇವಿ, ನಮಗೆ ಹೆಣ್ಣು ಮಗು ಗ ಇದ್ದಾವೆ ಎಲ್ಲ, ಗಂಡು ಮಗು ಕೊಡಮ್ಮ ತಾಯಿ ಅಂತ ಬೇಡ್ಕೊಂಡೆ. ಗಂಡು ಮಗು ಈಗ ಆರನೇ ತಿಂಗಳು ಪಾಪಗೆ, ಅದಕ್ಕೆ ಬಂದಿದ್ವಿ. ಇವನಿಗೆ ಸ್ವಲ್ಪ ಕೆಲಸದ ಮೇಲೆ ಒತ್ತಡ ಭಾಳ ಇತ್ತು, ಅದಕ್ಕೆ ಅವನಿಗೂ ಅಂದ್ಕೊಂಡಿದ್ವಿ, ಅವನದು ಆಯಿತು. ಆಮೇಲೆ ನಮಗೆ ಸ್ವಲ್ಪ ನಮ್ಮ ಮನೆಯವ್ರ ಪೆನ್ಷನ್ ಬರೋದು ಲೇಟ್ ಆಗಿತ್ತು, ಅದಕ್ಕೂ ಅಂದ್ಕೊಂಡೆ ಆಯ್ತು. ಈಗ ಬಂದಿರೋದು ನಾನು ಐದನೇ ವಾರ, ಐದನೇದು ಎಲ್ಲ ಬೇಡ್ಕೊಂಡು ಮಾಡಿ ಮಾಡಿದ್ದೀನಿ. ನನಗೆ ದೇವಿ ಕೊಟ್ಟಾಳೆ, ಸಂತೋಷದಿಂದ ಖುಷಿಯಿಂದ ಬಂದಿವಿ. ಸೊಸೆ, ಮಕ್ಕಳು, ಮಗಳು ಎಲ್ಲರೂ ಬಂದು ಹರಸಿ ಶಕ್ತಿ ಆ ಇದೆ, ಪವಾಡ ಇದೆ, ದೇವಿ ಪವಾಡ ಇದೆ, ಅದಕ್ಕೆ ಬಂದಿದ್ದೀವಿ ನಾವು.
ಶಕ್ತಿ ಇದೆ ಅಂತ ಅನ್ಸುತ್ತಮ್ಮ?
ಬ್ರಾಹ್ಮಣರು ನಾವು ಹಂಗೆ ನೋಡಿದ್ರೇ ಆದ್ರೂ ನಮಗೆ ಕೊಟ್ಟಿದ್ದಾಳೆ ದೇವಿ ಅಂತಂದು ಸಮೃದ್ಧಾಗಿ ಖುಷಿಯಿಂದ ಬಂದು ಹರಕೆ ತೀರಿಸ್ತಿದ್ವಿ ಎಲ್ಲ.